ಗೊತ್ತಿದೆ ಸತ್ಯ ಅಸಹಿಸಿದೆ ಕೆಲವರು ಅಸಹ್ಯ ಪರಿಸ್ಥಿತಿ ಅಸಹ್ಯ ಆಗುತ್ತೆ ಅದರಿಂದ ಅವರು ಅವ್ರನ್ನೆಲ್ಲ ಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಮನುಷ್ಯ ನಾವು ನನ್ನ ತಾಲೂಕಲ್ಲಾಗಿರ್ಬೋದು ಜಿಲ್ಲೆಯಲ್ಲಾಗಿರ್ಬೋದು ನಾನು ಯಾವತ್ತು ಯಾರಿಗೂ ರೇಟ್ ಫಿಕ್ಸ್ ಮಾಡ್ರು ಅಲ್ಲ ಸಾಬೀತು ಮಾಡಲಿ ನಾನು ರಾಜಕೀಯದಿಂದ ನಿಡುತ್ತೇನೆ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ನಲ್ಲೂ ಕೂಡ ಮೆಜಾರಿಟಿ ಇದ್ರು ತುಂಬಾ ಜನ ನಿನ್ನೆ ಸಂಸದರ ಜೊತೆ ಹೋಗಿ ಸಭೆಗಳಲ್ಲಿ ಭಾಗವಹಿಸಿದ ಚಿಕ್ಕಬಳ್ಳಾಪುರದ ನಗರಸಭೆ ವಿಚಾರದಲ್ಲಿ ಗೊತ್ತಿದೆ ಯಾರ್ಯಾರು ಅವತ್ತಿನ ಸಂದರ್ಭದಲ್ಲೇ ಪಕ್ಷವನ್ನ ತ್ಯಜಿಸಿ ಹೋಗಿದ್ರು ಅದೇ ರೀತಿ ಮುಂದುವರ್ಕೊಂಡು ಹೋಗ್ತಾ ಇದೆ ನೋಡೋಣ ಮುಂದೆ ಚುನಾವಣೆ ಘೋಷಣೆ ಆದ್ಮೇಲೆ ಏನಾಗ್ಬೋದು ಯಾಕಂದ್ರೆ ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದು ಏನಾಗುತ್ತೆ ಅಂತ ನಾವು ನೀವು ಯಾರು ಸಾಧ್ಯ ಇಲ್ಲ ಆದ್ರೆ ಇಲ್ಲಿರ್ತಕ್ಕಂಥ ವಾತಾವರಣ ಆ ರೀತಿ ಇದೆ ಏನೇನ್ ನಡೀತದೆ ಆಂತರಿಕವಾಗಿ ನಾನು ಕೇಳ್ತೀರ ಎಲ್ಲೇನು ವ್ಯವಸ್ಥೆಗಳು ಇದಾವೆ ಇಲ್ಲಿ ನಗರಸಭೆ ವಿಚಾರದಲ್ಲಿ ಅವ್ರಿಗೆ ಎಷ್ಟು ನಿಪುಣರು ಎಷ್ಟು ಶಕ್ತಿ ಇದೆ ಆರ್ಥಿಕವಾಗಿ ಅವರಿಗೆ ಹಾಂ ಇವೆಲ್ಲ ಎಲ್ಲ ನಿಮಗೆ ಗೊತ್ತಿದೆ ಸತ್ಯ ರಶ್ಚಂದ್ರನ್ ಮಕ್ಕಳು ಅವರು ಇಲ್ಲ ನಿಮ್ಗೆಲ್ಲ ಗೊತ್ತಿತ್ತು ನನ್ನ ಪ್ರಶಸ್ತಿ ಕಲಸ ಅವ್ರು ನಾನು ಕೂಡ ಕಾಂಗ್ರೆಸ್ನ ಸದೇ ಸರ್ನಾ ಎ ಸಿ ವರ್ಗಾವಣೆ ಮಾಡ್ತೀನಿ ಮಾಡಿದರೆ ನೋಯಿ ಎ ಸಿ ಅವರ ವರ್ಗಾವಣೆಗೆ ಮತ್ತೊಂದಕ್ಕೆ ನಮಗೆ ಸಂಬಂಧ ಎ ಸಿ ಅವರು ಅಶ್ವಿನ್ ಅವರು ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ನಾವು ಅವ್ರನ್ನ ವರ್ಗಾವಣೆ ಮಾಡಿ ಅಂತ ನಾನು ಹೇಳಿಲ್ಲ ರೇಟ್ಗಳು ಫಿಕ್ಸ್ ಮಾಡಿ ವಸೂಲಿ ಅವರು ಅವರು ಯಾರಾದರೂ ಒಬ್ಬರು ಅಧಿಕಾರಿಗಳು ನನ್ನ ಕಡೆ ಬೇರೆ ಯಾವುದೇ ಇಲಾಖೆಯಲ್ಲಿ ನಾವು ನನ್ನ ತಾಲೂಕಲ್ಲಾಗಿರ್ಬೋದು ಜಿಲ್ಲೆಯಲ್ಲಾಗಿರ್ಬೋದು ನಾನು ಯಾವತ್ತೂ ಯಾರಿಗೂ ರೇಟ್ ಫಿಕ್ಸ್ ಅಲ್ಲ ಸಾಬೀತ್ ಮಾಡಲಿ ನಾನು ರಾಜಕೀಯದಿಂದ ನಿಡುತ್ತೇನೆ ನಿಮ್ಮ ಉಳುಕುಗಳನ್ನ ನಿಮ್ಮ ನಡವಳಿಕೆ ಎಲ್ಲರೂ ಮಾಡ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಬರ್ಬೇಕು ರಾಜಕಾರಣದಲ್ಲಿ ಹುದ್ದೆ ಎಲ್ಲ ಮುಖ್ಯ ಆತ್ಮಸಾಕ್ಷಿ ಮುಖ್ಯ ಸ್ವಾಭಿಮಾನ ಮುಖ್ಯ ಅದ್ಯಾವುದು ನಿಮ್ಗೆ ಇಲ್ಲ ಅಂತ ನಾವು ಇಲ್ಲಿ ನಾಜಿಕ್ ಗೊತ್ತೀವಿ ಕೋವಿಡ್ ಜನ ಸತ್ತಾಗ ಬರ್ಬೇಕಾಯ್ತು ಆಚೆ ನಿಮ್ಮಿಂದ ನೀವು ಎಂತ ಹೃದಯವಂತರು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆ ಬರ್ತಿದೆ ಮತ್ತೆ ಆ ಕೋವಿಡ್ ವಿಷಯ ಮತ್ತೊಂದು ದಾಖಲೆಗಳು ಅಂತ ಇದ್ದಾರೆ ಏನೇನು ಯಾವ್ಯಾವ ವ್ಯತ್ಯಾಸ ಇತ್ತು ರೇಟ್ಗಳಲ್ಲಿ ಏನ್ ನೀವು ತರಿಸಿದ್ದೀನ ಯಾರ್ಯಾರು ಅಸ್ಸೆಂಟ್ ಪ್ರೊಫೆಸರ್ ಅಪಾಯಿಂಟ್ಮೆಂಟ್ ಅಲ್ಲಿ ಯಾರ್ಯಾರ ಏನೇನು ಕಿತ್ತಿದ್ದಿಲ್ಲ ನರ್ಸ್ನ ಬಿಟ್ಟಿಲ್ಲ ಅದ್ರಿ ನೀವು ಇವೆಲ್ಲ ನಾನ್ ಸುಮ್ಮನೆ ಯಾಕೆ ನಂತರ ಮಾತಾಡ್ಸ್ತೀನಿ ಮಾತಾಡ್ಕೊಂಡ್ ಬಂದ್ರೆ ಬಹಳಷ್ಟು ಮಾತಾಡ್ತೀನಿ ಇದರಿಂದ ಬೇಡ ನನ್ಗೂ ಒಂಥರ ಅಸಹ್ಯ ಅನ್ಸುತ್ತೆ ಕೆಲವರು ಅಸಹ್ಯ ಪರಿಸ್ಥಿತಿ ಮೇಲೆ ನಿರ್ತಕ್ಕಂಥ ಮಾತಾಡ್ಬೇಕು ನಮಗೂ ನಮ್ ಭಯ ಅಸಹ್ಯ ಆಗತ್ತೆ ಅದರಿಂದ ಅವರು ಅವನ್ನೆಲ್ಲ ಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಮನುಷ್ಯ ತಿಂಡಿ ಡಿಸೈನರ್ ಬೇರೆ ಹಾಕೊಂಡಿದ ತಕ್ಷಣ ಮನುಷ್ಯ ಬಹಳ ಶುದ್ಧ ಆಗ ನಮ್ಗೆ